ರಾಜ್ಯದಲ್ಲಿ ಸುಮಾರು 60 ಲಕ್ಷಕ್ಕೂ ಹೆಚ್ಚು ರೈತರ ಹೊಲಗಳಲ್ಲಿ ಬರದ ಇಂದ ಬೆಳೆಯನ್ನ ಕಳ್ಕೊಂಡಿದ್ದಾರೆ. ಒಂದ್ ರೀತಿ ನಿರಾಶ್ರಿತರಾಗಿದ್ದಾರೆ. ಬೇರೆ ಬೇರೆ ರಾಜ್ಯಗಳಿಗೆ, ಗೋವಾ, ಮಹಾರಾಷ್ಟ್ರ ಈ ರಾಜ್ಯಗಳಿಗೆ ಗುಳೆ ಹೋಗುವಂತ ಪರಿಸ್ಥಿತಿ ಈಗಾಗಲೇ ಪ್ರಾರಂಭ ಆಗಿದೆ. ಒಂದ್ ಕಡೆ ಅವರು ಗುಳೆ ಹೋಗ್ತಾ ಇದ್ದಾರೆ, ಇನ್ನೊಂದ್ ಕಡೆ ಮಕ್ಕಳು JCBಯಲ್ಲಿ ಶಾಲೆಗಳಿಗೆ ಹೋಗ್ತಾ ಇದ್ದಾರೆ. ಎರಡು ಫೋಟೋ ಇದೆ ನಿಮ್ಮ ಮುಂದೆ. ಇವರಿಗೆ ಬರದಲ್ಲಿ ದೌಲತ್ತು. ಜಮೀರ್ ಅವರೇ ಟ್ವೀಟ್ ಮಾಡಿದ್ದಾರೆ, I am going with proud with chief minister jet flight. ಇಲ್ಲೊಂದಿದೆ, ಶಾಲೆಗೆ JCBಯಲ್ಲೇ ಪ್ರಯಾಣ. We are suffering from travelling in JCB, suffering travelling in JCB. ಒಂದ್ ಕಡೆ ಮಕ್ಕಳು, ಇನ್ನೊಂದ್ ಕಡೆ ಜೆಟ್ ಅಲ್ಲಿ we are very proud to travel Vidhana Soudha ಅಂತ ಹೇಳಿ ಟ್ವೀಟ್ ಮಾಡಿದ್ದಾರೆ. ನೋಡಿ, ಎರಡು ಬರದ ಛಾಯೆ ಇರುವಂತ ಸಂದರ್ಭದಲ್ಲಿ ಎರಡು ಫೋಟೋ, JCB ಮತ್ತು ಜೆಟ್ ಅಲ್ಲಿ ಹೋಗ್ತಾ ಇರುವಂತ ಫೋಟೋನ ನೋಡಿದ್ದೀರಿ. ಇದು ಬೇಕಾಗಿತ್ತ ಇವ್ರಿಗೆ? ಸಿದ್ದರಾಮಯ್ಯನವರು ನಾವು ಸಮಾಜವಾದಿ ಸಮಾಜವಾದಿ ಅಂತ ಹೇಳ್ತಾರೆ. ಇದನ್ನ ಸಮಾಜವಾದಿ? ಮಕ್ಕಳನ್ನ JCB ಕಳಿಸಿ ನೀವು ಜೆಟ್ಟಲ್ಲಿ ಓಡಾಡೋದನ್ನ ಸಮಾಜವಾದಿ? ರಾಜ್ಯದಲ್ಲಿ ಬರ ಇರುವಂತ ಸಂದರ್ಭದಲ್ಲಿ ಇದೆಲ್ಲ ಅವಶ್ಯಕತೆ ಇತ್ತ? ಇನ್ನೇನು ಕೋವಿಡಿನ ಮಹಾಮಾರಿ ಕೂಡ ಆಗಲೇ ಕಾಲಿಟ್ಟು 15-20 ದಿನ ಆಗಿದೆ, ಪ್ರಾರಂಭ ಆಗಿದೆ. ಕೇರಳದಲ್ಲಿ ಶುರುವಾಗಿದೆ. ನಾರ್ಮಲಿ ಕೇರಳಕ್ಕೆ ಬಂದ್ರೆ ಕರ್ನಾಟಕ ನೆಕ್ಸ್ಟ್.
ನರೇಂದ್ರ ಮೋದಿ ಅವರು ಯಾತ್ರಲ್ಲಿ ತಿರುಗಾಡ್ತಾರೆ? ಯಾತ್ರಲ್ಲಿ ತಿರುಗಾಡ್ತಾರಪ್ಪ? ಹೇಳಯ್ಯ ನೀನು,
ನರೇಂದ್ರ ಮೋದಿ ಅವರು ಯಾವ ಥರ ತಿರುಗಾಡ್ತಾರೆ ಅಂತ.
ಯಾತ್ರಲ್ಲಿ ತಿರುಗಾಡ್ತಾರೆ ಹೇಳ್ರಿ. ಅದನ್ನ ಆ ಪ್ರಶ್ನೆ ಕೇಳಿ ಅವ್ರಿಗೆ, ಬಿಜೆಪಿ ಅವರಿಗೆ. Please ask that question to BJP people. Please ask this question to BJP people. Narendra Modi ಅವರು ಯಾವ ವಿಮಾನದಲ್ಲಿ ತಿರುಗಾಡ್ತಾರೆ? ಒಬ್ಬರೇ ತಿರುಗಾಡ್ತಾರಲ್ಲ, ಯಾಕೆ ಹೇಗೆ ತಿರುಗಾಡ್ತಾರೆ? ಏನೋ ಹೇಳ್ತಾರೆ ಬಿಜೆಪಿ ಅವ್ರು ಹೇಳ್ತಾರೆ.
ಏನು ಮುಖ್ಯಮಂತ್ರಿಗಳೇನು ಉಪಯೋಗಿಸ್ಲಿಲ್ವಲ್ಲ, ಮುಖ್ಯಮಂತ್ರಿಗಳು ಟೈಮ್ ದೃಷ್ಟಿಯಿಂದ ಯಾವುದೋ ಫ್ಲೈಟ್ಗಳಲ್ಲಿ ಹೋಗೋದು ಬರೋದು ಮಾಡಿರ್ಬೋದಪ್ಪ. ಈಗ
ಅಲ್ಲ, ಮುಖ್ಯಮಂತ್ರಿಗಳು ಬಿಜೆಪಿ ಎಂಪಿಗಳನ್ನ.
ನಾವು ಬೆಳಗಾವಿಯಿಂದ ಬಂದವಪ್ಪ, ಎಲ್ಲ MLA ticket ಇಲ್ಲ ಅಂತ ಅಂದ್ಬಿಟ್ಟು ನಾವೊಂದು 17-18 ಜನ ಯಾವುದೋ ಒಂದು ಫ್ಲೈಟಲ್ಲಿ ಬಂದು ನಾವು.